ಒಡಿಶಿಯ ಒಂದು ಊರಿನಲ್ಲಿ ಯೆರೂಸಲೇಮೆಂಬ ರಾಜಧಾನಿಯಂತೆ ಶಾಂತಿಯುತವಾಗಿ ಜೀವನ ಸಾಗುತ್ತಿತ್ತು. ಈ ಊರಿನ ಜನರು ಸಮೃದ್ಧಿಯಿಂದ ಕೂಡಿದ್ದರು. ಅವರಿಗೆ ಎಲ್ಲವೂ ಸಿಕ್ಕಿತ್ತು: ಅನ್ನ, ನೀರು, ಶೂರಭಟರು, ಜ್ಞಾನಿಗಳಾದ ನ್ಯಾಯಾಧಿಪತಿಗಳು, ದಿವ್ಯವಾಣಿಯನ್ನು ತಿಳಿಸುವ ಪ್ರವಾದಿಗಳು, ಶಕುನದವರು, ಹಿರಿಯರು ಮತ್ತು ಸಮರ್ಥ ನಾಯಕರು. ಆದರೆ ಒಂದು ದಿನ ದೇವರಾದ ಯೆಹೋವನ ಕೋಪದ ಗಾಳಿ ಬೀಸಿತು. “ನೀವು ನನ್ನ ಮಾರ್ಗವನ್ನು ಬಿಟ್ಟಿರುವಿರಿ” ಎಂದು ಆತನ ಧ್ವನಿ ಗರ್ಜಿಸಿತು. ಯೆಹೋವನು ಊರಿನ ಜೀವನಕ್ಕೆ ಆಧಾರವಾದ ಎಲ್ಲವನ್ನೂ ತೆಗೆದುಬಿಟ್ಟನು. ಹೊಲಗಳಲ್ಲಿ ಬೆಳೆಯಿಲ್ಲ, ಕಾಲುವೆಗಳಲ್ಲಿ ನೀರಿಲ್ಲ, ಶೂರಭಟರು ದಿಕ್ಕಾಪಾಲಾದರು, ನ್ಯಾಯಾಧಿಪತಿಗಳ ಜ್ಞಾನವು ಮಾಸಿತು, ಪ್ರವಾದಿಗಳ ದರ್ಶನಗಳು ಮುಗಿಯಿತು, ಶಕುನದವರ ಜ್ಞಾನವು ಕ್ಷೀಣಿಸಿತು, ಹಿರಿಯರ ಮಾತು ಶಕ್ತಿಹೀನವಾಯಿತು. ಊರಿನ ಜನರು ಭಯದಿಂದ ಕಂಗಾಲಾದರು. “ನಾವು ಏನು ಮಾಡಿದೆವು?” ಎಂದು ಕೇಳಿದರು, ಆದರೆ ಉತ್ತರವಿಲ್ಲದೆ ತೊಳಲಾಡಿದರು. ಒಬ್ಬ ಚಿಕ್ಕ ಹುಡುಗ ಎಲಿಯಾಸ್ ದೇವರಿಗೆ ಪ್ರಾರ್ಥಿಸಿದನು. “ನಮ್ಮ ತಪ್ಪನ್ನು ಕ್ಷಮಿಸು, ಯೆಹೋವ,” ಎಂದು ಕೂಗಿದನು. ಆಗ ಒಂದು ಕನಸಿನಲ್ಲಿ ಯೆಹೋವನ ಧ್ವನಿ ಕೇಳಿತು: “ನಿಮ್ಮ ಹೃದಯವನ್ನು ತಿರುಗಿಸಿ, ನನ್ನೊಂದಿಗೆ ಮತ್ತೆ ನಡೆಯಿರಿ.” ಎಲಿಯಾಸ್ ಜನರನ್ನು ಕರೆದು, “ನಾವು ನಮ್ಮ ಸ್ವಾರ್ಥವನ್ನು ಬಿಟ್ಟು ದೇವರ ಮಾರ್ಗಕ್ಕೆ ಮರಳೋಣ,” ಎಂದನು. ಜನರು ಒಗ್ಗಿ ಪಶ್ಚಾತ್ತಾಪದಿಂದ ದೇವರಿಗೆ ಮೊರೆಯಿಟ್ಟರು. ಕಾಲ ಕಳೆದಂತೆ ಯೆಹೋವನ ಕೃಪೆ ಮರಳಿತು. ಹೊಲಗಳು ಹಸಿರಾದವು, ಕಾಲುವೆಗಳು ತುಂಬಿದವು. ಶೂರರು, ಜ್ಞಾನಿಗಳು, ಪ್ರವಾದಿಗಳು ತಮ್ಮ ಸ್ಥಾನಕ್ಕೆ ಮರಳಿದರು. ಊರು ಮತ್ತೆ ಸಮೃದ್ಧಿಯಿಂದ ಕೂಡಿತು. ಎಲಿಯಾಸ್ನ ಸರಳ ಪ್ರಾರ್ಥನೆಯಿಂದ ಊರು ದೇವರ ಕೃಪೆಯನ್ನು ಪಡೆಯಿತು. ಜನರು ಕಲಿತರು, ದೇವರ ಮಾರ್ಗವೇ ಜೀವನದ ಆಧಾರ.